ಹಸ ನೋಡು.
ಮಾಮ ಅಂದ ನೋಡು, 2 ಎಕರೆ ಕಬ್ಬಿನ ಹೊಲ ನಿಂದಕೈತಿ.
ಹೌದಾ?
ಅಣ್ಣ ಅಂದ ನೋಡು, ಬಾವುಕ ಅನಸ್ತಾರ ಮತ್.
ಹೌದಾ? ಮಾವ ಓಯ್, ಏ ಏನ್ ಬರಗಟ್ರು ಮರ ನೀವು? ನಮ್ಮ ಹೆಣ್ಮಕ್ಳು ನೋಡಿ ಸೌಂಡ್ ಹೆಂಗ್ ಬರ್ತೈತಿ ಇವಾಗ.
ಏ ಕಂಟೋನ, ಈ ಒಂದ್ ಸ್ವಲ್ಪ ಲೈಟ್ ಡೌನ್ ಮಾಡ.
ಸ್ವಲ್ಪ ಲೈಟ್ ಹಚ್ಚಪ್ಪ. ನಮ್ಮ ಹೆಣ್ಮಕ್ಳು ಎಲ್ಲಿ ಕೂತಾರ ನೋಡ್ತೀನಿ.
ಮನ್ಯಾಗ ಅದಾರ.
ಮನ್ಯಾಗಿಲ್ಲ ಬಂದಾರ ನೋಡ್ತಿ.
ಹಾ, ಎಲ್ಲಿ ಒಬ್ರು ಕಾಣವಲ್ರಲ್ಲ.
ಏ ಅಣ್ಣ ಎಲ್ಲ ನೋಡಿ, ನಮ್ಮ ಹೆಣ್ಮಕ್ಳು ಎಷ್ಟು ತ್ಯಾಗ ಮಾಡ್ತಾರ ನೋಡಿ. ಎಲ್ಲ ನೋಡಿ, ನಮ್ಮ ಹೆಣ್ಮಕ್ಳು ಹಿಂದ್ ಕುಂತಾರ, ಎಲ್ಲ ಗಂಡ್ಮಕ್ಳು ಮುಂದ್ ಕುಂತಾರ.
ಏಯ್ ಏಯ್, ನೀವ್ ಎಟ್ಟ ತ್ಯಾಗ ಮಾಡ್ತೀರಿ ದಿನ ಬಸ್ನ್ಯಾಗ ನೋಡ್ತೀವಿ ಬಿಡು.
ಹಾ, ನಮ್ಮಟ್ಟ ಸಾಧನೆ ಮಾಡ್ತೀರೇನು? ಕಿಟಕಿಯಾಗ ಹೋಗ್ಬೇಕು, ಕಿಟಕಿಯಾಗ ನೋಡು.
ನಾವೇನಿದ್ದು ರಾಜಾರೋಷ ಬಾಗಲ್ಲಾಗ ಅಡ್ಡಾಡೋ ಮಂದಿ ನಾವು. ಕಿಟಕಿಯಾಗೆಲ್ಲ ಬರೋರ ಮತ್ತ ಬ್ಯಾರೇನ ಬರ್ತಾವ.
ಅಲ್ಲ ಅಲ್ಲಲ್ಲ, ಇಲ್ಲಿ ಕೇಳಲ್ಲಿ, ಬಸ್ ಹತ್ತಟ್ಟು ಅಷ್ಟು ಧೈರ್ಯ ಐತೇನು?
ಹೇಯ್, ಬಸ್ ಏನೈತೆ ಕಿಸಬಾಯಿ, ನೀವು ಬಸ್ ತುಂಬಾ ಮಂದಿದ್ರು ಬಸ್ ಓಡ್ಸೋ ಒಬ್ಬ ಏಕಾಂಗಿ ಗಣಮಗದ ಅನ್ನೋದು ನೆನಪಿರ್ಲಿ.
ಧೈರ್ಯ.
ಅವ ಏನಾರ ದೊಡ್ಡ ಮನಸ್ಸು ಮಾಡಿ ಕಣ್ಣು ಮುಚ್ಚಿಂದಂದ್ರೆ ನೀವೆಲ್ಲರೂ ಶ್ರೀಮದ್ರಮಾನ ಗೋವಿಂದ
ಹಲೋ, ನೀ ಅಷ್ಟು ಟೆನ್ಷನ್ ತಗೋಬೇಡ. ಆ ಹೊಡೆಯವ್ರ ನಾವ್ ಅದೀವಿ, ನಾವ್ ಎದ್ರ ಕಮ್ಮಿ ಇದೀವ್ರಿ.
ಹೆದ್ರಕಮ್ಮದಿ.
ಬಸ್ ಹೊಡಿತೀವಿ, ಬೈಕ್ ಹೊಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಆಟೋ ಹೊಡಿತೀವಿ, ಲಾರಿ ಹೊಡಿತೀವಿ, ಇಟಾಚಿ.
ಹೌದ್ ಹೌದ್, ಆಹಾ, ಓಹೋ, ಎಣ್ಣೆ ಹೊಡಿತೀರಿ.
ಏ ಇಲ್ಲ ಇಲ್ಲ, ನಾವ್ ಬಾಳ ಡೀಸೆಂಟ್ ಹೆಣ್ಮಕ್ಳು, ಆತರ ಎಲ್ಲ ಮಾಡಂಗಿಲ್ಲ.
ಏಯ್ ನಿಮ್ಮವ್ರು ಸುಮ್ರ, ನೀವ್ ಯಾವಾಗ ಎಣ್ಣೆ ಹೊಡ್ಯಕ್ ಚಲೋ ಮಾಡಿದ್ರೆ 130 ರೂಪಾಯಿ ಇದ್ದ ಬೇರೆ 240 ರೂಪಾಯಿ ಆಗೈತಿ ಈಗ.
ಹಾ ಹಾ, ಮಾಡಂಗಿಲ್ಲ.
ನಮ್ಮ ಗಂಡಸ್ರ ಕಷ್ಟ ನಮಗ ಗೊತ್ತಾವು, ಹೌದಿಲ್ಲ ಅಣ್ಣ?
ಆ ಬಾ ಬಾ, ಅದಕ್ಕ ನಮ್ಮ ಹೆಣ್ಮಕ್ಳು ಅಳತಾರ. ಮೊದಲ ಮನಿ ಸಂಸಾರ ನೋಡ್ರಿ ನೀವು.
ಅಪ್ಪಿ, ನಮಗ ಮನಿಕಿನ ನಮ್ಮ ದೇಶ ಇಂಪಾರ್ಟೆಂಟ್.
ಹಾ, ಹೆಂಗ?
ದೇಶ ನಮಗೇನು ಮಾಡೈತಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ದೇಶಕ್ಕೆ ಏನು ಮಾಡಿವಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ,
ಹಂಗಂತ ನಾಳೆ ಹೊಸರು ಟೈಟ್ ಆಗಿ ರೋಡ್ನ್ಯಾಗ ಬಿದ್ದಿರ. ಏಯ್,
ಅಲ್ಲ, ಒಂದ್ ಬೀರ್ ಕುಡಿಯೋ ಬದ್ಲಿ ಒಂದ್ ಹಾಲು ಕುಡಿ, ಶಕ್ತಿ ಬರ್ತೈತಿ.
ನೀ ದಿನ ಕುಡಿತೇನ?
ಹಾ, ಎರಡ್ ಟೈಮ್, ಎರಡ್ ಟೈಮ್.
ಆತಾತ ಸರಿ, ಇಲ್ಲಿ ಬಾವು ಅನ್ನತ್ತ ಬರೇ ಅದ. ದಿನ ಹಾಲು ಕುಡಿತೇನ್ ನೀ?
ಏ ಕುಡಿತೀನಿ, ಎರಡು ಟೈಮ್, ಎರಡು ಎರಡು ಎರಡು.
ಏಸ್ ಹೊತ್ತು ಕುಡಿತಿ?
ಒಂದು ಮುಂಜಾನೆ, ಒಂದು ರಾತ್ರಿ.
ಎಮ್ಮೆ ಆಕಳು?
ಎಮ್ಮಿವ ಎಮ್ಮಿ.
ಎಮ್ಮೆ ಹಾಲು, ಎಮ್ಮೆ ಹಾಲು ಕುಡಿತಿ ಎಣ್ಣಿ?
ಹಾ, ಎಮ್ಮಿ ಹಾಲು.
ಅದಕ್ಕ ಇಟ್ಟ ಬೆಳಗದಿ ನೀ ಊರಾಗ ಅಡ್ಡಾಡಿ ಬಂದಿರ್ತದ.
ಆ ನೀವು ನೋಡಿ ಗಟ್ರ ದಂಡಾಗೆಲ್ಲ ಬಿದ್ದಿರ್ತೀರಿ.
ಅಪ್ಪಿ, ನೀ ಎಮ್ಮೆ ಹಾಲು ಎರಡು ಹೊತ್ತು ಕುಡಿತಿಯಲ್ಲ, ನಮ್ಮ ಯಾರಿಗೆಲ್ಲ ಒಂದು ಲೈಟಿಂಗ್ ಕಂಬ ಅಳಿಗಾಡಿಸ್ ನೋಡ್ನು.
ಹೌದು. ಏ ಹಂಗ ಅಲ್ಗಾಡ್ಸಕ್ ಬರ್ತೈತಿ ಅದ?
ನಾವು ದಿನ 10-10 ಕಂಬ ಅಳಿಗಾಡಿಸ್ತೀವಿ ನಾವು.
ಹತ್ತತ್ತ
ಎರಡು ಬೇಡ 3 ಕ್ವಾರ್ಟರ್ ಕುಡಿದ್ವಿ ಅಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಹೆಂಗ?
ನಿಂಗೆ ಇನ್ನೊಂದು ಯಾವ್ದು ನಿಂಗೆ ಕೇಳ, ನಾವು ಫುಲ್ ಟೈಟ್ ಆಗಿ ಹೊಂಟು ಅಂದ್ರೆ ಯಾವ ನಾಯಿನೂ ನಮ್ಮ ಮುಂದೆ ಬರೋದಿಲ್ಲ.
ಏನದು? ಏ ಹೆಂಗ?
ಮ್ಯಾಗ ಬಿದ್ದು ಸತ್ತಿಗೆತ್ರದ
ಓ ಹೌದನು?
ಇನ್ನೊಂದು ಭಾಳ ವಿಶೇಷ, ನಮ್ಮ ಕುಡ್ಕೂರ್ ಮನೆಗೆ ಯಾಕೆ ಕಳ್ರು ಬರಂಗಿಲ್ಲ.
ಏನದು? ಯಾಕೆ ಕಳ್ರು ಬರಂಗಿಲ್ಲ?
ನಾವ ಎಲ್ಲ ತುಡು ಮಾಡಿ ಕುಡ್ದು ಅಳು ಹಚ್ಚಿರ್ತೀವಿ, ಮತ್ತೆ ಯಾಕೆ ಬರ್ತಾನವ ಅಲ್ಲಿ ಬಗ್ಗಾಕ?
ಯವ್ವ ಯವ್ವ, ಅದಕ್ಕೆ ನಮ್ಮ ಹೆಣ್ಮಕ್ಳು ಸೊರಗಿ ಹೆಣ ಆಗ್ಯಾವ.
ನೋಡ.
ನಿಮ್ ಚಿಂತೆ ಮಾಡಿ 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 ಮಾಡಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹೊಡ್ರಿ ಚಪ್ಪಾಳೆ.
ಏನ?
ಹೊಡ್ರಿ ಚಪ್ಪಾಳೆ. ಚಪ್ಪಲೆ ಅಲ್ಲ, ನಾ ಚಪ್ಪಲೆ ಅಂತ ಅಂದಿಲ್ಲ.
ಏ ತಡಿ ಅಣ್ಣ, ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ ಕೈ ಎತ್ರಿ. ಒಬ್ರು ಇಲ್ಲ ಅಣ್ಣ. ಮ್ಯೂಸಿಕ್ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ. ಅವಿ ನೀನ್ ನಾಳೆ ಮುಂಜಾನೆ ಬಿಡ್ದು ಬಿಟ್ಟು ಊರ್ಲ್ ಹಾಕೊಂಬೇಡಿ. ಒಬ್ರು ಇಲ್ಲ. ನಿನ್ನ ಅವ್ನಿ ಸಾಧನೆ ಮಾಡ್ರಿ, ಏನ್ ಮಾಡೋದೈತಿ?
ಅಲ್ಲ.
ಏ ದೋಸ್ತ, ಈಗ ಇಲ್ಲಿ ಹಿಂದಿನಗ.
ಯವ್ವ. ಏ ನಾ ಮಾಡಿ ಬಂದನಲ್ಲ.
ನಿಮ್ಮ ಅಣ್ಣನ ನಿನ್ನ ಕೂಡ ಬಾವು ಕನ್ಸೇನ.
ಏ ಬಾರೋ ನೋಡ. ಹಾಯ್.
ಯಾರು ಬೇಡ, ನಿಮ್ಮ ಅಣ್ಣಗೆ ಬರೀ ನಮ್ಮ ಭಗವಂತನ ಸಾಕ. ಇಟ್ಟು ಕಾರ್ಯಕ್ರಮ ನಡೆದೈತಿ, ಇನ್ನೂ ಅದ್ರ ಟೆನ್ಷನ್ ಬಿಟ್ಟಿಲ್ಲದ.
ಯವ್ವ ಯಕ್ಕ, ಏ ಚಿಗೋಗೋಳೆ, ಅದ್ರಿಲ್ಲವ ಒಂದ್ಸಲ.
ಯಾವ ಅದಿರಿಲ್ಲ, ದೂರಿಂದ ಬಂದಾಳ. 10 ರೂಪಾಯಿ ಫೋನ್ ಪೇ ಮಾಡ್ರಿ, ಹೊಳ್ಳಿ ಊರಿಗೆ ಹೋಗ್ಕಾಳಕಿ.
ಏ ಇಲ್ಲ, ನಾ ಮಾತಾಡ ಸಾತೀನಿ ನಾನು. ಒಂದ್ಸಲ ಜೋರಾಗಿ ನನ್ಗೋಸ್ಕರ ಒಂದ್ಸಲ ಜೋರಾಗಿ ಚಪ್ಪ ತಟ್ಟಿ ನೋಡ ನಮ್ಮ ಹೆಣ್ಮಕ್ಳು.
ಏ ನೀವು ಹೆಣ್ಮಕ್ಳ? ನೀವು ಹೆಣ್ಮಕ್ಳ? ಅರ್ಬು ಏನದ ನಂದು ಏನ ಅಬ್ರು ಅಲ್ಲ, ಮರ್ಯಾದೆ ಕಳೆದಿಟ್ರು ಅಣ್ಣ.
ಯಾವ್ದು? ಹಾ,
ಏ ನಿಮ್ಮ ಮಂದಿ ಅಲ್ಲಿ ಅದಾರ ನೋಡ, ಅಲ್ಲಿ ಮಾತಾಡ್ಸ.
ಅದೇ ಮಾತಾಡ್ಸಾತಿ. ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು ಬರ್ಲಿ ಸೌಂಡು.
ಯಾವ ಸಾಕ್ ಬಿಡ್ರಿ ಬೈ.
ವಾವ್, ನೋಡಲ್ಲಿ.
ಏಯ್ ಸಾಕ್ ಬಿಡ್ರಿ. ಯಾವ ಜಾತ್ರೆ ಮುಗಿದ್ ನಾಳೆ ರೊಟ್ಟಿ ಪಟ್ಟಿ ಮಾಡಕ್ ಮುಂಜಾನೆ ಇನ್ನೇ ಹೇಳ. ನಮ್ಮ ಗರ್ಜನೆ ಹೆಂಗಿರೋದು ಕೇಳಾದ್ರೆ ಬಿಜಾಪುರ ಮಂದಿ ಅನುಗುಡ್ರಿ.
ನೋಡ. ಹೌದಾ? ಆಹಾ, ನಾವೇ ಕೂಳ್ ಮಾಡಿ ಹಾಕ್ಲಿಲ್ಲ ಅಂದ್ರ ನೀವೆಲ್ಲಿ ಅಂತ ಚೂರ್ತಿದ್ರಿ.
ಬೇಬಿ, ನಾವು ತಂದು ಹಾಕ್ಲಿಕ್ ನೀ ಏನ್ ಮಾಡ್ತಿದ್ಯ ಅಬ್ಬೊಬ್ಬ ನೀ?
ಹಾ, ಇಲ್ಲಿ ಕೇಳಿಲ್ಲಿ, ಹೊಲ್ದಾಗ ಕಸ ತೆಗಿಯೋರ್ ನಾವು, ಸ್ವಚ್ಛ ಮಾಡೋರ್ ನಾವು.
ಯಾವ ಹೊಲ? ತಡಿ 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 ತಡಿ, ಯಾವ ಹೊಲ ಕಸ ತೆಗ್ದಿ ಅದ ಗೊತ್ತಿಲ್ಲ.
ತೊಗರಿ ತೊಗರಿ ಹೊಲ್ದಾಗ.
ಇಲ್ಲಿ ತೊಗರಿ ಬೆಳೆದಲ್ಲ,
ಏ ಹೌದಲ್ಲ? ಎಸ್ ಎಸ್, ತೊಗರಿ ತೊಗರಿ ಹೊಲ್ದಾಗ, ತೊಗರಿ ತೊಗರಿ ಹೊಲ್ದಾಗ.
ಎಲ್ಲಿ ತೆಗೆದ್ರಿ? ನನಗೆ ಯಾಕ ಡೌಟಪ್ಪ,
ಯಾಕ?
ಇಬ್ರು ಕೂಡಿ ಎಲ್ಲಿ ತೆಗೆದ್ರಿ ಏನ?
ಹೌದಿಲ್ರಿ, ತೊಗರಿ ಅದು ಹೊಲಗಳು ಜಾಸ್ತಿ ಅದಾವಿಲ್ಲ ಇಲ್ಲಿ.
ಅಪ್ಪಿ ಬಾಯ್, ತೊಗರಿ ಹೊಲ್ದಾಗ ಯಾಕೆ ಕಸ ತೆಗದಿ?
ಕಬ್ಬಿ
ಹೋಲಿ ಕಸ ತೆಗಿಬೇಕಾರೆ ಎದ್ರಲ್ಲಿ ತೆಗುತ್ತಾರ?
ಕುರುಪಿ ಕುರುಪಿ ಕುರುಪಿ.
ಕುರಿಪಿ ಹೆಂಗಿರತ್ ನೋಡಾಕ? ಹೋಲಿ ತೊಗರಿ ರಾಶಿ ಎಷ್ಟು ದಿನಕ್ಕೆ ಮಾಡ್ತಾರ
ಕೈ ಸೊನ್ನಿ ಬೈ ಸೊನ್ನಿ ಮಾಡಿ. ಹಾ, ಎರಡು ಎರಡು.
ನೋಡಲ್ಲಿ. ಅಲ್ಲಿ ಅವ್ರು ಏನ್ ಮಾಡಿದ್ರ ಗೊತ್ತನ?
ಏನ್ ಮಾಡಿದ್ರು?
ಅವ ಕಾಕ 500 ರೂಪಾಯಿ ಸವಾಲ ಅಂದ್ರೆ 2000 ಅನ್ನತ್ತಾನ ಕಾಜ್ ನಿನಗೆ ಸವಾಲ.
ಇಲ್ಲ.
ನಿನ್ನ ಅವ್ನು 2000 ರೂಪಾಯಿ ಅಂದಿದ್ರೆ ನಿನ್ನೆ ಫೋನ್ ಪೇ ಮಾಡಿಬಿಡ್ತಿದ್ನಲ್ಲ.
ಅವರು ಎಡ್ ಎಡ್ ಹೇಳು ಎಡ್ ಹೇಳು.
ಅಂದ್ರೆ 2000 ಹೋಗಿದ್ದೆ ನೀ ತೊಗರಿ ಹೊಲಕ್ಕ?
ಏ ಇಲ್ಲ, ಅಂದ್ರ ಎರಡ್ ಸಲ ರಾಶಿ ರಾಶಿ.
ಹಾ, 2-2 ಸಾವಿರ ಮಾಡ್ತೀರ ನೀವು ರಾಶಿ?
ಏ
ಏನಪ್ಪ ನಿಮ್ ವೈಯಕ್ತಿಕ, ನನಗೆ ಯಾಕೆ ಬೇಕದ?
ಏ ಹಂಗಲ್ಲ.
ಏನ ಅಲ್ಲಿ ಒಟ್ಟ ಹಿಡಿದು ಹಿಡಿದು ಗಟ್ಟು ಮಾವುಗಳನ್ನ ಹಿಡಿದು ಬಿಡು.
Thank you. ನೋಡ್, ನನ್ ಸಪೋರ್ಟಿಗೆ ಎಷ್ಟು ಜನ ಅದಾರ ನೋಡಲ್ಲೇನ್, ಹೆಂಗ್ ಕುಂದಾರಲ್ಲ ನನ್ ಸಪೋರ್ಟ್ ಮಾಡಾಕ ನೋಡಲ್ಲಿ.
ಅದೇ ಬರೇ ಅಲ್ಲ, ಮನಗಂಡಿನೂ ವಯಸ್ಸಾಗ್ಲಾರ್ದು ಹೋರಿದವ ಅವನರ ಹಿಡಿ.
ಹೋರಿ ಹೋರಿ ಮಾವ ಐತಿ ಬಾರಿ, ಮೇಸಿದಿ ಮಾವ ಹೋರಿ, ಮೈ ಕಟ್ಟಿನ ಆಗದ ಬಾರಿ, ಎದರ ಬಂದರ ಮೈ ಮೇಲೆ ಬರುತ್ತದೆ ಎಗರಿ.
ಆ ಹಾ, ಕಬ್ಬಿನ ಹೊಲದಾಗ ಸಿಕ್ಕರ ಹೊಕ್ಕಿ ಚೀರಿ.
ಓಯ್ ಏನಾಗೋದಿಲ್ಲ, ಬಿಜಾಪುರಿಂದ ಬಂದೀನಿ. ಹಾ ಮಾಸ್ ರೌಡಿ ಬೇಬಿಯ.
ಅಪಿ ಏಯ್, ಮತ್ತೆ ಇವ್ರೇನ ಮಹಾರಾಷ್ಟ್ರದಾರ ಅದಾರ ಅಂತ ಮಾಡಿ ಏನ? ಅದು ಪಕ್ಕ ನಮ್ಮ RCB ಮಂದಿನ ಐತಿಲ್ಲ. ಏ ಹುಲಿ ಕುಂದ್ರ.
ಸಮಾಧಾನ ಸಮಾಧಾನ, ನೀ ಯಾಕೆ ರೊಚ್ಚಿಗೆದಿಯೋ ಮರಯ್ಯ ನೀ?
ಅಪ್ಪಿ, RCB ಅಂದ್ರ ಬರೀ ಇಟ್ಟ LKG ಇಲ್ಲಿಂದ ಹಿಡ್ಕೊಂಡ 70 ವರ್ಷದ ಮುದುಕುತನೂ ಎದ್ ನಿಂದಿರ್ತಾನ, ಅಟ್ಟ ತಿಂಡಿ ಐತಿ ಅದ್ರದ. ಅದ್ರಾಗ ಈ ಸರ ಏನು ಗೆದ್ರು ಅಣ್ಣ,
ಅಬ್ಬಾ ಅಬ್ಬಾ.
ಬೆಂಕಿ RCB ಬರ್ಲಿ. ನಾ ಹೇಳ್ತೀನಿ ಕೇಳ, ಇತ್ತಿತ್ಲಾಗ ಒಂದ್ ಡೈಲಾಗ್ ಭಾಳ ವೈರಲ್ ಆಗೈತ್ ನಂದು.
ಹಾ ಏನದು? ಯಾವುದು?
ನಮ್ಮ RCB ಮಂದಿ ಕಪ್ಪಿಗೋಸ್ಕರ ಆಡೋರಲ್ಲ, ಅಭಿಮಾನಿ ದೇವರುಗಳಿಗೋಸ್ಕರ ಆಡೋರ್ ಅಂತಂದು.
ಹಂಗಂತ ಹೇಳಕ್ಕೆ ಬೆಡ್ ಕಡ್ಡಿ ಮತ್ತ ಹೊಲ ಮನೆ ಮಾರ್ಕೊಂಡಿರತ್ತೀನಿ.
ಅಪ್ಪಿ, ನಂದು ಹೊಲ ಹೋಗಿ ಬದು ಒಟ್ಟ ಉಳಿಲ್ಲ, ಒಟ್ಟು ನಮ್ಮ RCB ಗೆಲ್ಬೇಕು ನಮಗ.
ಆಯ್ತು ಆಯ್ತು, ಮುಗಿಸ್ ಹೋತ.
Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ನಮ್ಮ ಆತ್ಮೀಯ ಗುರುಗಳು.
Thank you, thank you so much, thank you.
ಈಗ ಆ ಕಾಕಾಗ ದಾರಿಯಾರ ಬಿಡ್ರಿ, ಮ್ಯಾಗರ ಕರ್ಕೋರಿ, ಇಲ್ಲ ತೆಳಗರ ಕುಂದ್ರಸ್ರಿ, ಬೇಡ್ರಿ. ಏ ಚೇರ್ ಕೊಡ್ರಿ. ಹಾ ಏ ಕಾಕಾ ಚೇರ್ ಮ್ಯಾಗ ಕುಂದ್ರಿ. ಅವ ಲಕ್ಷ್ಮಿ ಬರ್ತಾಳ ಅಂತಲೇ ಫಸ್ಟ್ ಪಾಳ್ಯಕ ಬಂದಾನ. ಈ ವಯಸ್ಸನೇ ಬೇಕಾ ಯಪ್ಪ ನಿನಗೆ?
ಮಾವ ನನ್ ಸಂಬಂಧ ಬಂದ್ಯಾ ನೀ?
ಏಯ್ ಅಪ್ಪಿ, ಮೊದಲ ನಿನ್ ತಿಂಚೇನದ ಚಾಲು ಆಗ್ಬಾರ್ದ ಆತಂದ್ರ ನೋಡು. ಇನ್ಯಾವ ಹೇಳ್ಯಾನ ಮತ್ತ ತಡದ ಮಳಿ ಹಿಡಿದು ಜಡದಿತ್ತು.
ಇವ ಅಲ್ಲ, ಇವಾಗಾರ ಕೈ ಎತ್ರಿ, ನನ್ ಸಂಬಂಧ ಬಂದಿರಲ್ಲ ಎಲ್ರು, ಹೌದಲ್ಲ?
ಯಾವಾಗ ನೋಡಿದೆ ಹರದಿದ್ದ ಅವಂದ.
ಹಿಂದೆ ಬಂದು ನೋಡ್ಯಾಳ.
ಅವನ್ ಮುಖ ಅಲ್ಲ ಅಲ್ಲ, ಅವನ್ ಮುಖ ನೋಡಿದ್ರೆ ಗೊತ್ತಾಗುತ್ತಾ? ಅವನ್ ಮುಖ ನೋಡಿದ್ರೆ ಗೊತ್ತಾಗುತ್ತಾ ಅವನ್ ಏನ್ ಪರಿಸ್ಥಿತಿ ಆಗ್ಯದ ಅಂತ ಹೇಳಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಏನ್ ಯಾವ ಹೆಣ್ಮಕ್ಳು ಒಟ್ಟ ಹೊಡಿಬೇಡ್ರಿ ನಾ ಹೇಳಿದ್ರೆ, ಯಾಕಂದ್ರೆ ನಾವು ಏನಿದ್ರು ಗಂಡ್ಮಕ್ಳು ಪರವಾಗಿ ನಾವು.
ಓಯ್, ನಮ್ಮ ಅಂತಂಬ್ರ ಯಾರು ಇಲ್ಲ ಇಲ್ಲಿ, ನಮ್ಮ ಅಂತಂಬ್ರ ಯಾರು ಇಲ್ಲ ಇಲ್ಲಿ.
ಏಯ್ ಏಯ್ ಅಣ್ಣ ತಮ್ಮ ಅಂದ್ರೆ ಕಿವಿನ ಗಪ್ಪಕ ನಮ್ಮ.
ಓಯ್,
ಒಟ್ಟು ಮಾಮ ಅನ್ಬೇಕ,
ಏನನ್ಬೇಕು?
ಮಾಮ ಅನ್ಬೇಕ.
ಕೆಲ್ಸ ಆತಿಲ್ಲ, ಏನನ್ಬೇಕು?